ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹರ್ಷಿತಾ ಗೌಡ. ಇಷ್ಟು ದಿನ ಗಂಗಾ ಆಗಿದ್ದೆ, ಈಗ ಹರ್ಷಿತಾ ಗೌಡ. ಎಸ್, ಲೈವ್ ಬರೋದಕ್ಕೆ ಕಾರಣ ಏನು ಅಂದರೆ ನಿಮ್ಮ ಪ್ರೀತಿ ಸಪೋರ್ಟ್ಗೆ. ತುಂಬ ಕಮೆಂಟ್ಸ್ ಬರ್ತಾ ಇದೆ 3-4 ಡೇಸಿಂದ, ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ ನಿಮ್ಮನ್ನು ಅಂತ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು ಜನಕ್ಕೆ ಅಷ್ಟು ಕನೆಕ್ಟ್ ಆಗಿದ್ದೀನಿ ಅಂತ. Yes, thank you, thank you so much. ಇಷ್ಟು ಪ್ರೀತಿ ಮಾಡ್ತಾ ಇದ್ದೀರಾ ನನ್ನನ್ನು, ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಒಂದು ಲೈವ್ ಬಂದು ನಿಮ್ಮೆಲ್ಲರ ಪ್ರಶ್ನೆಗೆ ಒಂದು ಉತ್ತರ ಕೊಡೋಣ ಅಂತ ಹೇಳಿಬಿಟ್ಟು ಲೈವಿಗೆ ಬಂದಿದ್ದೀನಿ. ಬರೋದು ಬೇಡ, ಎಲ್ಲೂ ಏನು ಅಪ್ಡೇಟ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಇಷ್ಟು ಪ್ರೀತಿ ಕೊಟ್ಟಾಗ ಎಸ್, ನಿಮ್ಮ ಪ್ರೀತಿಗೆ, ನಿಮ್ಮ ಪ್ರೀತಿಯಿಂದ ಕೇಳ್ತಿರೋ ಅಂತಹ ಪ್ರಶ್ನೆಗೆ, ಎಲ್ಲಿ ಹೋದೆ ನಾನು ಅನ್ನೋ ಒಂದು ಪ್ರಶ್ನೆಗೆ ಎಸ್ ಉತ್ತರ ಕೊಡೋಣ ಅಂತ. ತುಂಬ ಅನ್ನಪೂರ್ಣ, ನೀವಿನ್ನೂ ಆದರ್ ಮಾಡಬೇಕಿತ್ತು, ತುಂಬ ಖುಷಿ, ಚೆನ್ನಾಗಿ ಮಾಡ್ತಾಯಿದ್ರಿ, ಇನ್ನು ಮುಂದೆ ನನಗೆ ನೋಡೋಕ್ಕಾಗ್ತಾ ಇಲ್ಲ, ಯಾಕೆ ಸೀರಿಯಲ್ ಬಿಟ್ರಿ ಮ್ಯಾಮ್? ಎಸ್, ಅದಕ್ಕೆ ಒಂದು ಉತ್ತರ ಕೊಡೋಣ ಅಂತಲೇ ಬಂದಿದ್ದೀನಿ. ಕೆಲವೊಂದು ಉತ್ತರ ಕೊಡೋಕ್ಕೂ ಮುಂಚೆ ಕೆಲವೊಂದು ಪೋಸ್ಟಲ್ಲಿ ಒಂದು ನೆಗೆಟಿವ್ ಕಮೆಂಟ್ ಬಂದಿತ್ತು. ಅದು ಒಂದೇ ನೆಗೆಟಿವ್ ಕಮೆಂಟ್ ನನ್ನ 3-4 ಡೇಸಲ್ಲಿ ನಾನು ನೋಡಿದ್ದು. ಏನು ಜಗಳ ಮಾಡ್ತಾಯಿದ್ರು ಸೆಟ್ಟಲ್ಲಿ, ಜಗಳ ಮಾಡ್ಕೊಂಡು ಬಂದಿದ್ದಾರೆ ಆಚೆ. ನಾನು ನನಗೆ ಪ್ರೀತಿ ತೋರಿಸೋರಿಗೆ ಹೇಳ್ತಾ ಇರೋದಲ್ಲ, ಯಾರು ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಿದ್ದಾರೆ ಅವರಿಗೆ ಹೇಳ್ತಾ ಇರೋದು. ದಯವಿಟ್ಟು ವಿಷಯ ಏನು ಅಂತ ಗೊತ್ತಿಲ್ಲದೇನೆ ದಯವಿಟ್ಟು ನೆಗೆಟಿವ್ ಆಗಿ ಕಮೆಂಟ್ ಮಾಡಬೇಡಿ. Because ಸೆಟ್ಟಲ್ಲಿ ನಾನಾಯಿತು ನನ್ನ ಕೆಲಸ ಆಯಿತು ಅಂತ ಇದ್ದೋಳು. ನನ್ನ ಸೀನ್ ಇಲ್ಲ ಅಂದರೆ ನಾನು ಯಾರ ಜೊತೆನೂ ಸೇರ್ತಿದ್ದೋಳಲ್ಲ. ಅಕಸ್ಮಾತ್ ಹಾಗೇನಾದರೂ ನಾನು ಮಾತಾಡ್ತಾ ಕೂತಿದ್ದೆ ಅಂದರೆ ಅದು ನನ್ನ ರೀಲ್ಸಲ್ಲಿ ನೋಡಿರ್ತೀರ, ಯಾವ ಆರ್ಟಿಸ್ಟ್ಗಳ ಜೊತೆ ಮಿಂಗಲ್ ಆಗಿ ನಾನು ರೀಲ್ಸ್ ಮಾಡ್ತಿದ್ದೆ ಅಂತ. ಅವ್ರಗಳ ಜೊತೆ ಮಾತಾಡ್ತಿದ್ದೆ, ಇಲ್ಲ ಅಂದರೆ ಒಬ್ಬಳೇ ಸಪ್ರೇಟ್ ಕೂರ್ತಿದ್ದೆ. ಯಾಕೆಂದರೆ ನಾನಾಯಿತು ನನ್ನ ಕೆಲಸ ಆಯಿತು ಅಂತ ಇದ್ದೋಳು ನಾನು. ಸುಮ್ಮನೆ ಏನೋ ಗೊತ್ತಿಲ್ಲದೆ ಸೆಟ್ಟಲ್ಲಿ ಕ್ಯಾರೆಕ್ಟ್ರ್ ಮೆನ್ಷನ್ ಮಾಡೋದು ಬೇಡ, ಅವ್ರ ಜೊತೆ ಜಗಳ ಆಡ್ತಾ ಇದ್ಲು, ಇವ್ರ ಜೊತೆ ಜಗಳ ಆಡ್ತಾ ಇದ್ಲು ಅಂತ. ಸಪೋಸ್ ಆ ಥರ ಏನಾದರೂ ಜಗಳ ಆಡಿದಿದ್ರೆ ಅದು ಟೀಮಿಗೆ ಗೊತ್ತಿರುತ್ತೆ, ಯಾರ್ದು ಸರಿ ತಪ್ಪು ಅನ್ನೋದು ಗೊತ್ತಿರುತ್ತೆ. ದಯವಿಟ್ಟು ವಿಷಯ ಗೊತ್ತಿಲ್ಲದೆ ಹಾಯ್ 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 ಮಿಸ್ you ಗಂಗಕ್ಕ, ತುಂಬ ಬೇಜಾರಾಯಿತು. ನಾನು ಏನು ಹೇಳಿ ಇದಕ್ಕೆ? ಅದೇ ವಿಷಯ ಗೊತ್ತಿಲ್ಲದೆ ದಯವಿಟ್ಟು ನೆಗೆಟಿವ್ ಆಗಿ ಕಮೆಂಟ್ ಮಾಡಬೇಡಿ, ನನಗೂ ಹರ್ಟ್ ಆಗುತ್ತೆ. ಯಾಕೆಂದರೆ ಆ ಪಾತ್ರಕ್ಕೆ ನಾನು ನನ್ನನ್ನೇ ನಾನು ತೊಡಗಿಸ್ಕೊಂಡಿದ್ದೀನಿ ಆ ಪಾತ್ರಕ್ಕೆ. ಯಾಕೆಂದರೆ ಸುಮಾರು ಸಲ ನಾನು ಆರ್ಟಿಸ್ಟ್ಗಳ ಹತ್ರನೂ ಹೇಳ್ತಾ ಇದ್ದೆ, ಹೇರ್ ಸ್ಟೈಲ್ ಹತ್ರನೂ ಹೇಳ್ತಾ ಇದ್ದೆ. ಅದೇನೋ ಗೊತ್ತಿಲ್ಲ, ಹರ್ಷಿತಾಗಿ ವಾಕ್ ಮಾಡೋ ಸ್ಟೈಲೇ ಬೇರೆ ಇರುತ್ತೆ, ಓಡೋ ಸ್ಟೈಲೇ ಬೇರೆ ಇರುತ್ತೆ. ಬಟ್ ಲಕ್ಷ್ಮೀ ಬಾರಮ್ಮ ಅಂತ ಸೆಟ್ಟಿಗೆ ಬಂದಾಗ ನನಗೆ ಗೊತ್ತಿಲ್ಲದೆ ನನ್ನ ವಾಕಿಂಗ್ ಸ್ಟೈಲ್ ಚೇಂಜ್ ಆಗುತ್ತೆ, ನನ್ನ ಓಡಾಡೋ ರೀತಿ ಆಗಿರ್ಬೋದು, ಮಾತಾಡೋ ರೀತಿ ಆಗಿರ್ಬೋದು ಚೇಂಜ್ ಆಗುತ್ತೆ. ಅಷ್ಟು ನಾನು ಸ್ಪಾಟಿಗೆ ಹೋದ ಕೂಡಲೇ ನಾನು ಗಂಗಾಗಿ ನಾನೇ ನನ್ನ ಪಾತ್ರನ ಅಷ್ಟು ಹಚ್ಕೊಂಡು ಅಷ್ಟು ಜೀವಿಸ್ತಿದ್ದೆ ಆ ಪಾತ್ರನ. ಸೊ ಸುಮ್ಮನೆ ಗೊತ್ತಿಲ್ಲದೆ ದಯವಿಟ್ಟು ಯಾರು ನೆಗೆಟಿವ್ ಕಮೆಂಟ್ ಹಾಕಬೇಡಿ, ಸುಮ್ಮನೆ ಜಗಳ ಮಾಡ್ಕೊಂಬಂದ್ರು ಅದು ಇದು ಅಂತೆಲ್ಲ. ಯಾಕೆಂದರೆ ಅದು ರೀಸನ್ ಅದೇ ಆಗಿದ್ದಿದ್ರೆ ಓಕೆ, ನಾನು ಒಪ್ಕೋತಾ ಇದ್ದೆ, ಹೌದು ನಾನು ಜಗಳ ಗಂಟಿ, ನಾನು ಜಗಳ ಮಾಡ್ತಾ ಇದ್ದೆ ಎಲ್ರ ಜೊತೆ ಅಂತ. ಸೊ ನನ್ನದಲ್ದಿರೋ ಕ್ಯಾರೆಕ್ಟರ್ನ ನೀವು ಸೃಷ್ಟಿ ಮಾಡೋಕ್ಕೆ ಹೋಗಬೇಡಿ. ಆ ಥರ ಏನಾದರೂ ಇದ್ದರೆ ನೀವು ಬೇಕಾದ್ರೆ ಒಂದು ಸ್ಕ್ರಿಪ್ಟ್ ಮಾಡಿಕೊಂಡು ಶೂಟ್ ಮಾಡ್ಕೊಳ್ಳಿ, ನನ್ನ ಬಗ್ಗೆ ನೆಗೆಟಿವ್ ಸ್ಪ್ರೆಡ್ ಮಾಡಬೇಡಿ. ವಿಷಯ ಯಾಕೆ ಆಚೆ ಬಂದೆ, ಇದನ್ನ ಹೇಳ್ಬೋದು ಹೇಳ್ಬಾರ್ದು ನಂಗೆ ಗೊತ್ತಾಗ್ತಾ ಇಲ್ಲ. ಹೇಳಿದ್ರೆ ತಪ್ಪಾಗುತ್ತಾ ಗೊತ್ತಿಲ್ಲ, ಹೇಳಿಲ್ಲ ಆದರೆ ನಿಮ್ಮೆಲ್ರಿಗೂ ಉತ್ತರ ಕೊಟ್ಟಂಗೆ ಆಗಲ್ಲ. ಹೌದು, ಎಂತ ಓ ಗಾಡ್, ಹೇಳೋದಾ ಬೇಡವಾ ನಂಗೆ ಗೊತ್ತಾಗ್ತಾ ಇಲ್ಲ. ನಮಸ್ತೆ ತಂಗಿ ಹರ್ಷಿತಾ, ನಮಸ್ತೆ ಬ್ರೋ, ನಮಸ್ತೆ ಅಣ್ಣ. Miss you madam, you are good actor. Thank you, thank you sir, thank you madam. Hi hi, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಿದ್ರಿ. ಓಕೆ, ನಾ ಇವತ್ತು ಲೈವ್ ಬಂದಿದ್ದ ಉದ್ದೇಶ ಅದೇ, ಕಲರ್ಸ್ ಪೇಜಲ್ಲಿ ಆಗಿರ್ಬೋದು ಅಥವಾ ನನ್ನ ಒಂದು ಪರ್ಸ್ನಲ್ ಐಡಿ ಏನು ಆ್ಯಕ್ಟ್ರೆಸ್ ಹರ್ಷಿತಾ ಇದೆ ಅದರಿಂದ ಆಗಿರ್ಬೋದು. ಸೊ ತುಂಬ ಕಮೆಂಟ್ಸ್ಗಳು, ನಾನು ಹಾಕಿದ ಪೋಸ್ಟ್ಗೆ ಪೋಸ್ಟ್ ಹೇಗಿದೆ ಅಂತ ಹೇಳ್ತಾ ಇರಲಿಲ್ಲ, ಕಮೆಂಟ್ಸ್ ಮಾಡ್ತಾಯಿದ್ರಿ, ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ. ರೀಸನ್ನು ಓಕೆ, ರೀಸನ್ ಏನಿಲ್ಲ, ಚಾನಲ್ ವೈಸ್ ನನ್ನ ಚಾನಲ್ಲು ಒಂದು ದೇವರ ಸೀನ್ ಮಾಡೋ ಅಂಥದ್ದು, ಮನೆಗೆ ಗೆಸ್ಟ್ಗಳೆಲ್ಲ ಬರೋಂಥ ಒಂದು ಸೀನ್ ಸ್ನೀಕ್ ಪಿಕ್ ಥರ ಅಪ್ಲೋಡ್ ಮಾಡಿದ್ದಾರೆ. ಅದರಲ್ಲಿ ನಾನು ನಿಮ್ಮೆಲ್ರಿಗೂ thanks ಹೇಳಿ ಆ್ಯಂಡ್ ರೀಸನ್ ಅಪ್ಲೋಡ್ ಮಾಡಿದ್ದೀನಿ. ಕಲರ್ಸ್ ಚಾನಲಿಂದ ನನಗೆ ಯಾವುದೇ ರೀತಿಯ ಬೇಜಾರಿಲ್ಲ, ನನಗೆ ಖುಷಿನೇ ಇದೆ. ಯಾಕೆಂದರೆ ನನ್ನ ಮೊದಲನೇ ಹೆಜ್ಜೆ ಮಜಾ ಭಾರತ. ನಮಸ್ತೆ ನಮಸ್ತೆ, ಸ್ಮೈಲ್ ಪ್ಲೀಸ್. ಓಕೆ, ನಗಣ.
ಒಂದಷ್ಟು ದಿನ ಹೌದು, ನಾನು ಕಟ್ಟಂಥ ಪಾತ್ರ, ಅಂದರೆ ಚಾನಲ್ ಕಟ್ಟಂಥ ಪಾತ್ರಕ್ಕೆ ನಾನು ಜೀವ ತುಂಬಿರೋ ಪಾತ್ರ, ನಿಮ್ಮೆಲ್ಲರ ಪ್ರೀತಿಯ ಪಾತ್ರ. ಅದರಿಂದ ಸ್ವಲ್ಪ ಆಚೆ ಬಂದಾಗ ಹೌದು ಬೇಜಾರಿದ್ದೇ ಇರುತ್ತೆ. ನನ್ನದಲ್ದಿರೋ ತಪ್ಪಿಗೆ ನಾನು ಆ ಪಾತ್ರನ ಇನ್ನೊಬ್ರಿಗೆ ಬಿಟ್ಕೊಟ್ಟಿದ್ದೀನಿ. <laughs> ಎಸ್, ರೀಸನ್ನು ನಾನು ಕಲರ್ಸ್ ಪೇಜಲ್ಲಿ ಮೆನ್ಷನ್ ಮಾಡಿದ್ದೀನಿ. ಬಟ್ ಆ ಕಮೆಂಟು ನನಗೆ ಮಾತ್ರ ತೋರಿಸ್ತಾ ಇತ್ತು. ಬಟ್ ಏನು ಟೆಕ್ನಿಕಲ್ ಇಶ್ಯೂ ಅಂತ ನಂಗೆ ಗೊತ್ತಿಲ್ಲ. ಅದು ಬೇರೆ ಅಕೌಂಟ್ ಅವರು ಚೆಕ್ ಮಾಡಿದ್ರೆ ಆ ಕಮೆಂಟ್ ಕಾಣಿಸ್ತಾ ಇಲ್ಲ. ಬಟ್ ಏನೋ ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದೇನೋ. ಸೊ ಹಾಗಾಗಿ ಲೈವ್ ಬಂದು ಮಾತಾಡೋಣ ಅಂತ ಹೇಳಿ ಮಾಡಿದ್ದೀನಿ. ಚಾನಲ್ ವೈಸ್ ನನಗೇನೂ ಬೇಜಾರಿಲ್ಲ, ಖುಷಿನೇ ಇದೆ. ಕಲರ್ಸ್ ಕನ್ನಡದಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಮನೆಯವರು ಸಂದೀಪ್ ಆಚಾರ್ ಅವರು ಕೂಡ ಕಲರ್ಸಲ್ಲಿ ರೈಟರ್. ಸೊ ನನ್ನ ಮೊದಲನೇ ಹೆಜ್ಜೆ ಮಜಾ ಭಾರತ ಕೂಡ ಅದು ಕಲರ್ಸ್ ಕನ್ನಡನೇ. ಸೊ ಕಲರ್ಸ್ ಕನ್ನಡಗೆ ನನ್ನದೇ ಆದ ಒಂದು ಎಮೋಷ್ನಲ್ ಕನೆಕ್ಷನ್ ಇದೆ ನನಗೆ, ಪರ್ಸ್ನಲಿ ನನಗೆ. ಸೊ ಚಾನಲ್ ಬಗ್ಗೆ ತುಂಬ ರೆಸ್ಪೆಕ್ಟ್ ಇದೆ. ಚಾನಲ್ನ ನನ್ನ ರೈಟರ್ ಜಯಮಾಮ್ ಆಗಿರ್ಬೋದು, ನಮ್ಮ IP Jitesh sir ಆಗಿರ್ಬೋದು, ಇನ್ನೂ ರೈಟ್ರು ಮತ್ತು ಇನ್ನೊಬ್ಬರು ಸುದರ್ಶ್ ಸರ್, ನನಗೆ ಹೆಸರು ನೆನಪಿಲ್ಲ. ಸೊ ಪ್ರತಿಯೊಬ್ಬರ ಮೇಲೂ ನನಗೆ ರೆಸ್ಪೆಕ್ಟ್ ಇದೆ. ಆ್ಯಂಡ್ ನನ್ನ ಡೈರೆಕ್ಷನ್ ಟೀಮ್ ಬಗ್ಗೆನೂ ತುಂಬ ರೆಸ್ಪೆಕ್ಟ್ ಇದೆ. ಸೊ ನನ್ನ ಡೈರೆಕ್ಟರ್ ಯಶವಂತ್ ಸರ್ಗೂ ನಾನು thank you ಹೇಳಬೇಕು. ಆ್ಯಂಡ್ ಜೈಮಾತಾ ಕಂಬೈನ್ಸ್ ಮಿಲನ ಪ್ರಕಾಶ್ ಸರ್ಗೂ ನಾನು thank you ಹೇಳಬೇಕು. ರೀಸನ್ ಇಷ್ಟೇ, ಬೇರೆ ಪ್ರಾಜೆಕ್ಟ್ ಕನೆಕ್ಟ್ ಮಾಡ್ತಿದ್ದರಿಂದ ಆದರೂ ಮಾಡ್ತಿದ್ರು ಕೂಡ ಇದಕ್ಕೆ ಹೆಚ್ಚಿನ ಟೈಮ್ ಕೊಟ್ಟೆ. ಬಟ್ ಅವ್ರು ಆದರೂ ಕೂಡ ರೀಪ್ಲೇಸ್ ಅಂತ ಮಾಡ್ಲಿಕ್ಕೆ ನೋಡಿದರು. ಬಟ್ ಪ್ರತಿ ಸಲ ವಿಷಯ ಗೊತ್ತಾದಾಗ ಓಕೆ ನನ್ನ ಪಾತ್ರ ನನ್ನ ಪ್ರಾಜೆಕ್ಟ್ ಅಂತ ಹೇಳಿ ನಾನು ಅದನ್ನೆಲ್ಲ ಸಹಿಸ್ಕೊಂಡು ಹೋದೆ. ಅದು ಸತತವಾಗಿ ರೀಪ್ಲೇಸ್ ರೀಪ್ಲೇಸ್ ಅಂತ ಹುಡುಕ್ತಿರ್ಬೇಕಾದ್ರೆ ಅದು ಹೆಚ್ಚಿನ ಟೈಮು ನಾನು ಇಲ್ಲೇ ಕೊಟ್ಟಿರುವಾಗ ರೀಪ್ಲೇಸ್ ಅಂತ ವಿಷಯ ಕೇಳಿದಾಗ ನನಗೆ ಯಾರಿಗೆ ಹೇಗೆ ತಗೋತಿದ್ರು ಗೊತ್ತಿಲ್ಲ, ನನಗೆ ಅದು ಬೇಜಾರಾದಂತಹ ವಿಷಯ. ಯಾಕೆ ಅಂದರೆ ಇನ್ನು ಶ್ರಾವಣಿ ಸುಬ್ರಹ್ಮಣ್ಯ ಮಾಡ್ತಿದ್ದೀನಿ, ರಾಧಿಕಾ ಮಾಡ್ತಾ ಇದ್ದೀನಿ. ಅಲ್ಲಿನ ಟೀಮ್ ಅವರು ಕೇಳೋರು ಹೆಚ್ಚಿನ ಟೈಮ್ ಅಲ್ಲೇ ಕೊಡ್ತಾ ಇದ್ದೀರಾ ಅಂತ. ಆದರೂ ಕೂಡ ಹೆಚ್ಚಿನ ಟೈಮು ನಾನು ಲಕ್ಷ್ಮೀ ಬಾರಮ್ಮಗೆ ಕೊಟ್ಟೆ. ಯಾಕೆ ಅಂದರೆ ಇದು ತುಂಬ ಒಳ್ಳೆ ಪಾತ್ರ, ಇಂಥ ಪಾತ್ರನ ನಾನು ಆದಷ್ಟು ಜೀವ ತುಂಬಬೇಕು, ಇಲ್ಲಿ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಒಂದು ನನ್ನ ಪ್ರೀತಿಯ ನನಗೆ ತುಂಬ ಕನೆಕ್ಷನ್ ಇರುವಂತಹ ಚಾನಲ್. ಹಾಗಂತ ಬೇರೆ ಚಾನೆಲ್ ಬಗ್ಗೆ ನಾನು ನೆಗೆಟಿವ್ ಆಗಿ ಮಾತಾಡ್ತಿಲ್ಲ. ಕಲಾವಿದರಿಗೆ ಎಲ್ಲ ಲಕ್ಷ್ಮಿ ಅವರ ಜೊತೆ ಮಾತಾಡಬೇಕು, ಒಂದು ಚಾನ್ಸ್ ಕೊಡಿ ಅಕ್ಕ. ಅವರ ಒಂದು ಅಫಿಷಿಯಲ್ ಐಡಿಲಿ ಹೋಗಿ ಮಾತಾಡಿ ನೀವು. ಎಸ್, ಇದು ರೀಸನ್ನು. ಪದೇ ಪದೇ ಅದು ರಿಪೀಟ್ ಆಗ್ತಿರ್ಬೇಕಾದ್ರೆ, ಹಾಗಂತ ನಾನು ಪ್ರೊಡಕ್ಷನ್ನು ತಪ್ಪಾಗಿ ನಾನು ಮಾತಾಡಲ್ಲ.
ಏನು ಹೇಳಬೇಕು, ಎಸ್, ರೀಸನ್ ಇದೆ. ಸೊ ನನ್ನಿಂದ ಅವ್ರಿಗೂ ತೊಂದರೆ ಆಗೋದು ಬೇಡ, ಅವರಿಂದ ನನಗೂ ಬೇಜಾರಾಗೋದು ಬೇಡ ಅಂತ ಹೇಳಿ ನಾನು ಈ ವಿಷಯನ ಚಾನಲ್ಗೆ ಹಾಗೆ ಪ್ರೊಡಕ್ಷನ್ಗೆ ಇದು ರೀಸನ್ ಅಂತ ಹೇಳಿ ನಾನು ಪಾತ್ರದಿಂದ ಆಚೆ ಬಂದೆ. ಅದು ಬಿಟ್ಟು ಯಾರ ಮೇಲೂ ನನಗೆ ಬೇಜಾರಿಲ್ಲ, ಏನಿಲ್ಲ. ರೀಸನ್ ಅದೇ, ಒಂದು ಮಾತು ವಿಷಯ ತಲುಪಿಸಿ ಆದರೂ ಅವರು ರಿಪ್ಲೇಸಿಗೆ ನೋಡಬೇಕಿತ್ತು, ಬಟ್ ಅದು ಆ ಕಡೆಯಿಂದ ಆಗಲಿಲ್ಲ. ಹಾಗಂತ ಏನು ನಾನು ಅವ್ರನ್ನ ಬ್ಲೇಮ್ ಮಾಡಲ್ಲ. ತುಂಬ ಒಳ್ಳೆ ಪ್ರೊಡಕ್ಷನ್ನು ಮಿಲನ ಪ್ರಕಾಶ್ ಸರ್, ಅವ್ರ ಬಗ್ಗೆ ನಂಗೆ ತುಂಬಾ ರೆಸ್ಪೆಕ್ಟ್ ಇದೆ. ಯಾಕೆಂದರೆ ತುಂಬ ಒಂಥರ ಟೆಕ್ನಿಷಿಯನ್ಗಂತೂ ಅವರು ದೇವರಿದ್ದಂಗೆ ಮಿಲನ ಪ್ರಕಾಶ್ ಸರು. ಸೊ ಅವ್ರ ಬಗ್ಗೆ ನನಗೆ ಹೇಳೋಕ್ಕಾಗದಿರೋಷ್ಟು ಗೌರವ ಇದೆ. ಜೈಮಾತಾ ಕಂಬೈನ್ಸ್ ಅಂದ್ರೇ ಅದೊಂದು ಎಲ್ರಿಗೂ ಏನೋ ಒಂದು ಖುಷಿ ಕೊಡುವಂತಹ ಪ್ರೊಡಕ್ಷನ್ ಅದು. ಸೊ ಆ ಪ್ರೊಡಕ್ಷನಲ್ಲಿ ನಾನು ಇಷ್ಟು ದಿನ ಕೆಲಸ ಮಾಡಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಸೊ ಅದಕ್ಕೆ ನಾನು ಮಿಲನ ಪ್ರಕಾಶ್ ಸರ್ಗೆ, ಜೈಮಾತಾಗೆ ತುಂಬಾ thanks ಹೇಳ್ತೀನಿ. ಹಾಗೆ ಕಲರ್ಸ್ ಕನ್ನಡಗೆ thank you ಹೇಳ್ತೀನಿ. ಎಸ್, ರೀಪ್ಲೇಸ್ ಮಾಡೋದಕ್ಕೆ ನೋಡಿದಂತಹ ವಿಷಯ ನನಗೆ ಅದು ಸತತವಾಗಿ ನೋಡಿದಂತಹ ವಿಷಯ ಬೇಜಾರಾಗಿ ಓಕೆ ಇನ್ನೂ ಬೇಡ ಅಂತ ಹೇಳಿ ನಾನು ಆಚೆ ಬಂದೆ. ಬಿಟ್ಟರೆ ಯಾರ ಬಗ್ಗೆನೂ ಯಾರ ಹತ್ರನೂ ಜಗಳ ಮಾಡ್ಕೊಂಡು ಬಂದಿಲ್ಲ ಅಥವಾ ಯಾರಿಗೂ ತೊಂದರೆ ಕೊಟ್ಟು ಬಂದಿಲ್ಲ, ಏನೂ ಇಲ್ಲ. ಕ್ಲಿಯರ್ ಕಟ್ಟಾಗಿ ಚಾನಲ್ ಹತ್ರ ಮತ್ತು ಪ್ರೊಡಕ್ಷನ್ ಹತ್ರ ಮಾತಾಡಿ ಅವರಿಗೆ ಒಂದು ಇನ್ಫಾರ್ಮ್ ಮಾಡಿನೇ ನಾನು ಆಚೆ ಬಂದಿದ್ದು. ಸೊ ದಯವಿಟ್ಟು ಯಾರು ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡಬೇಡಿ. ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿಗೆ thank you, thank you so much. ಇದೇ ಪ್ರೀತಿ ಮುಂದೆ ಬರುವಂತಹ ನನ್ನ ಪ್ರಾಜೆಕ್ಟ್ಸಿಗೆ, ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದು ಕೂಡ ಆ್ಯಕ್ಟ್ರೆಸ್ ಹರ್ಷಿತಾ ಅಂತಲೇ ನೇಮ್ ಇಟ್ಟಿದ್ದೀನಿ. ತುಂಬ ಇಷ್ಟ ಕಣಪ್ಪ ನೀನು ಅಂದರೆ. Thank you ಅಮ್ಮ, thank you so much. This can match you. <laughs> ನಿಮ್ಮ ಥರ ಅವ್ರು ಆ್ಯಕ್ಟಿಂಗ್ ಮಾಡೋಕ್ಕೆ ಬರಲ್ಲ ಬಿಡಿ, ನಿಮ್ಮ ಪಾತ್ರ ಲೈಕ್ ನೀವೇ ಸಾಟಿ. Thank you, thank you so much. Reason ಇಷ್ಟೇ, ಯಾರ ಮೇಲೂ ಕೋಪ ಇಲ್ಲ, <laughs> ಯಾರ ಹತ್ರನೂ ನಾನು ಜಗಳ ಮಾಡಿಲ್ಲ. ಆ್ಯಂಡ್ ನನ್ನ ಡೈರೆಕ್ಟ್ರು ಯಶವಂತ್ ಸರ್ಗೆ thank you, because ಎಷ್ಟೋ ಡೈಲಾಗ್ಸ್ಗಳು ಸೀನ್ ಪೇಪರ್ ಇಲ್ಲ ಅಂದಾಗ ನಾನು ಡೈಲಾಗ್ಸ್ಗಳನ್ನ, ಸರ್ ಈ ಡೈಲಾಗ್ ಇಲ್ಲಿ ಹಾಕ್ಕೊಳ್ಳ ಸರ್, ಸರ್ ಇದನ್ನು ಮಾಡ್ಲಾ ಸರ್ ಅಂತ ಹೇಳಿದಾಗ ತುಂಬ ಸ್ಪೇಸ್ ಕೊಟ್ಟಿದ್ದಾರೆ. ಏ ಟೈಮ್ ಇಲ್ಲ, ಟೈಮ್ ಇಲ್ಲ, ಬೇರೆ ಸೀನ್ ಮಾಡಬೇಕು ಅಂತ ಅವ್ರು ಹೇಳಲೇ ಇಲ್ಲ. ಮಾಡಿ ಮಾಡಿ ಗಂಗಾ, ಮಾಡಿ ಹರ್ಷಿತಾ, ನೀವು ಮಾಡ್ತೀರಾ ಮಾಡಿ ಅಂತ ತುಂಬ ಸಪೋರ್ಟ್ ಮಾಡೋರು. ಆ್ಯಂಡ್ ನನ್ನ ರೈಟರ್ ಜಯಾ ಮ್ಯಾಮ್, ನಮ್ಮ EP Jitesh sir, ಪ್ರತಿಯೊಬ್ಬರು ಚಾನಲ್ ಆಗಿ ಇರ್ಬೋದು, ಚಾನಲ್ ಹೋಲ್ ಫಿಕ್ಷನ್ ಟೀಮ್ ಆಗಿರ್ಬೋದು, ನಾನ್ ಫಿಕ್ಷನ್ ಟೀಮ್ ಆಗಿರ್ಬೋದು, ಪ್ರತಿಯೊಬ್ಬರೂ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲರೂ ಪ್ರೀತಿನ ಯಾವತ್ತೂ ನಾನು ಮರೆಯಲ್ಲ. Because ಆಗಲೇ ಹೇಳ್ದಾಗೆ ಸಂದೀಪ್ ಕೂಡ ಕಲರ್ಸಲ್ಲೇ ವರ್ಕ್ ಮಾಡ್ತಾ ಇರೋದು, ಅದೊಂದು ಬೇರೆ ರೀತಿಯ ಕನೆಕ್ಷನ್ ಚಾನಲ್ ಜೊತೆ. ಇದು ಆ್ಯಕ್ಚುಯಲ್ ರೀಸನ್ನು. ಇಷ್ಟು ದಿನ ನಾನು ಮಿಲನ ಪ್ರಕಾಶ್ ಸರ್ ಅವರ ಪ್ರೊಡಕ್ಷನಲ್ಲಿ ಮಾಡಿದಂತಹ ಕೆಲಸ ತುಂಬ ತೃಪ್ತಿ ಕೊಟ್ಟಿದೆ. ತುಂಬ ಒಳ್ಳೆ ಪ್ರೊಡಕ್ಷನ್ ಅದು.
ಹೇಳ್ದನಲ್ಲ, ಟೆಕ್ನಿಷಿಯನ್ಸು ಮಿಲನ ಪ್ರಕಾಶ್ ಸರ್ ಅಂದರೆ ದೇವರು ಅಂತಾರೆ, ಅಂಥ ಒಳ್ಳೆ ವ್ಯಕ್ತಿ ಅವರು. ಅವರ ಒಂದು ಪ್ರೊಡಕ್ಷನಲ್ಲಿ ನಾನು ಇಷ್ಟು ದಿನ ಕೆಲಸ ಮಾಡಿರೋದು ತುಂಬ ಖುಷಿ ಇದೆ. ಈ ಲೈವ್ ವಿಡಿಯೋ ಮುಖಾಂತರ ನಾನು ಪ್ರಕಾಶ್ ಸರ್ಗೆ thank you ಹೇಳ್ತೀನಿ. ಆ್ಯಂಡ್ ಸತತವಾಗಿ ಅದು ರೀಪ್ಲೇಸ್ ರೀಪ್ಲೇಸ್ ಅಂತ ವಿಷಯ ಬಂದಿದ್ದು ನನಗೆ ಹರ್ಟ್ ಆಗಿ, ಓಕೆ ನಾನು ಬೇಡವೇನೋ ಅದಕ್ಕೋಸ್ಕರ ರೀಪ್ಲೇಸ್ ಮಾಡ್ತಿದ್ದಾರೇನೋ ಅಂತ ಹೇಳಿ ನಾನು ಆಚೆ ಬಂದಿದ್ದು. ಅದು ಬಿಟ್ಟರೆ ಯಾವುದೇ ರೀತಿಯ ಕಿತ್ತಾಟ ಆಗಲಿ, ಜಗಳ ಆಗಲಿ, ಅಥವಾ ಇನ್ನೊಬ್ರಿಗೆ ಮನಸ್ಸಿಗೆ ಹರ್ಟ್ ಮಾಡೋದಾಗಲಿ, ಅಥವಾ ನಾನು ಹರ್ಟ್ ಮಾಡ್ಕೊಂಡು ಬಂದಿದ್ದಾಗಲಿ ಇಲ್ಲ. ಹರ್ಟ್ ಆಗಿರೋದು ಇಂಥ ಒಳ್ಳೆ ಪಾತ್ರನ ಮುಂದೆ ನಾನು ನಿರ್ವಹಿಸ್ಕೊಂಡು ಹೋಗೋಕ್ಕಾಗಲ್ವಲ್ಲ ಅನ್ನೋ ಕಾರಣಕ್ಕೆ. ಇವತ್ತು ತುಂಬ 3-4 ಡೇಸಿಂದ ಓಕೆ ಕಂಟ್ರೋಲ್ ಮಾಡಿದೆ ನನ್ನ ಎಮೋಷನ್ಸ್ನ, ಫೀಲಿಂಗ್ಸ್ನ. ಈಗ ನಿಮ್ಮ ಅಷ್ಟು ಸತತವಾಗಿ ಕಮೆಂಟ್ಸ್ ಬರ್ತಾ ಇದೆ, ಕಾಲ್ಸ್ ಬರ್ತಾ ಇದೆ, ಆಮೇಲೆ ಮೆಸೇಜ್ ಮಾಡ್ತಾ ಇದ್ದೀರಾ, ನನ್ನ ಯೂಟ್ಯೂಬ್ ಚಾನಲ್ಲಿಗೆ ಕೂಡ ಬರ್ತಾ ಇದೆ. ಎಸ್, ಯೂಟ್ಯೂಬ್ ಚಾನಲ್ ಅಂತ ಹೇಳಿದೆ ಆಗಲೇ ನಾನು ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಆ್ಯಕ್ಟ್ರೆಸ್ ಹರ್ಷಿತಾ ಅಂತಲೇ ನನ್ನ ಯೂಟ್ಯೂಬ್ ಚಾನಲ್ ಇದೆ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಎಸ್, ನಿಮ್ಮೆಲ್ಲರ ಪ್ರೀತಿಗೆ thank you, thank you so much. ಇದೇ ರೀತಿ ಲಕ್ಷ್ಮೀ ಬಾರಮ್ಮ ಟೀಮ್ಗೆ ಯಾವಾಗಲೂ ಸಪೋರ್ಟ್ ಮಾಡಿ. ತುಂಬ ಸಪೋರ್ಟ್ ಮಾಡ್ತಿದ್ದೀರಾ ಡೇ ಒನ್ನಿಂದನೂ ಲಕ್ಷ್ಮೀ ಬಾರಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ. ನನ್ನ ಕೋ ಆರ್ಟಿಸ್ಟ್ ಸುಪ್ರೀತಾ, ಕಾವೇರಮ್ಮ, ಮಣಿ, ವೈಷ್ಣವ್, ಕೃಷ್ಣಕಾಂತ್, ಅಜ್ಜಮ್ಮ, ವಿಧಿ, ಪ್ರತಿಯೊಬ್ಬರಿಗೂ thank you, thank you so much. Yes, ಈಗ ಕೀರ್ತಿ ವಾಪಸ್ ಬಂದಿದ್ದಾರೆ. ಕತೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹೀಗೆ ಲಕ್ಷ್ಮೀ ಬಾರಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಮುಂದೆ ಬರುವಂತಹ ಪ್ರಾಜೆಕ್ಟ್ಸ್ಗಳಿಗೂ ಸಪೋರ್ಟ್ ಮಾಡಿ. ಎಸ್, ಗಂಗಕ್ಕ ವಾಪಸ್ ಬನ್ನಿ, ಖಂಡಿತ ಬೇರೆ ಸೀರಿಯಲಲ್ಲಿ ವಾಪಸ್ ಬರ್ತೀನಿ. ಈಗ ಪ್ರೆಸೆಂಟ್ ಶ್ರಾವಣಿ ಸುಬ್ರಹ್ಮಣ್ಯ ಹಾಗೆ ರಾಧಿಕಾ ಅಂತ ಉದಯದಲ್ಲಿ 2 ಸೀರಿಯಲ್ ಮಾಡ್ತಾ ಇದ್ದೀನಿ. ಆ ಸೀರಿಯಲ್ನು ನೋಡಿ ಸಪೋರ್ಟ್ ಮಾಡಿ. ಅಫ್ಕೋರ್ಸ್ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನು ಆದಷ್ಟು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮ್ಮನ್ನು ಎಂಟರ್ಟೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿಯೂ ಕೂಡ ನನ್ನನ್ನು ನೀವು ನೋಡ್ಬೋದು, ಸಪೋರ್ಟ್ ಮಾಡಿ. ಎಸ್, ಈಗ ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆಲ್ಲ ಹೇಳಿದೆ. ಈಗ ಒಂದಷ್ಟೊತ್ತು ನಿಮ್ಮ ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡಿ ಇನ್ನೊಂದು 2-3 ನಿಮಿಷದಲ್ಲಿ ನನ್ನ ಲೈವ್ನ ಎಂಡ್ ಮಾಡ್ತೀನಿ. ನಿಮ್ಮನ್ನು ಗಂಗಕ್ಕಾಗಿ ನೋಡಿ ತುಂಬ ಇಷ್ಟಪಡ್ತಿದ್ದೆ. Thank you ಮಾ, thank you Ashwini. ನಮಸ್ತೆ, ಗುಡ್ ಈವ್ನಿಂಗ್.
ಆ್ಯಂಡ್ ಸಾರಿ, ಸಡನ್ನಾಗಿ ಲೈವ್ ಬಂದಿದ್ದು, ಯಾರಿಗೂ ಹೇಳ್ದೆ ಇಂಥ ಟೈಮಿಗೆ ಬರ್ತೀನಿ ಅಂತ ಹೇಳ್ದೆ ಬಂದಿದ್ದು. ಆ ಕಾಮೆಂಟ್ಸ್ ನೋಡಿ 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 ಓಕೆ ಹೋಗೋಣ ಒಂದು ಲೈವ್ ಅಂತ ಹೇಳಿ ಬಂದೆ. Yes, thank you, thank you so much. Please ಮತ್ತೆ ಬನ್ನಿ ಲಕ್ಷ್ಮೀ ಬಾರಮ್ಮಗೆ. ಯಾಕೆ ಬಿಟ್ರಿ, ತುಂಬ ಬೇಜಾರಾಯಿತು. ಸೀರಿಯಲ್ ನೋಡಲ್ಲ ನಾನಿನ್ನು. ಅಯ್ಯೋಯ್ಯೋ, ಅದು ಹಾಗೆ ಮಾಡಬೇಡಿ. ನೀವು ಆಡಿಯನ್ಸ್ ಇದ್ರೇ ಸೀರಿಯಲ್, ಸಿನಿಮಾ ಪ್ರತಿಯೊಂದೂ. ನಿಧಿಶ್ರೀ ಹಾಯ್, ಹಾಯ್ ಚಿನ್ನಿ ಹಾಯ್. ಯಾವಾಗಲೂ ನಗುತ್ತೆ ಇರಿ ಗಂಗಕ್ಕ. ಖಂಡಿತ ನಿಮ್ಮ ಪ್ರೀತಿ ಸಪೋರ್ಟ್ ಇದ್ದರೆ ಖಂಡಿತ ನಾನು ಯಾವಾಗಲೂ ನಗ್ತಾನೆ ಇರ್ತೀನಿ. ವಾಪಸ್ ಬನ್ನಿ ಮೇಡಮ್ ಮತ್ತೆ ಸಂತೋಷ್. ಖಂಡಿತ ಬರ್ತೀನಿ ಸರ್, ನೀವಿದ್ರೇ jolly. Thank you sir, thank you. Yes, ಖಂಡಿತ ಮತ್ತೆ ಹೊಸ ಪ್ರಾಜೆಕ್ಟ್ ಜೊತೆ, ಹೊಸ ಪಾತ್ರದ ಜೊತೆ ಆದಷ್ಟು ಬೇಗ ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಖಂಡಿತ ಬರ್ತೀನಿ. ಇನ್ನು ನಾನು ಆದಷ್ಟು ಈಗ ಸ್ವಲ್ಪ ಫ್ರೀ ಇದ್ದೀನಿ. ಒಂದು ಪ್ರಾಜೆಕ್ಟ್ ಈಗ ಪ್ರಾಜೆಕ್ಟಿಂದ ಆಚೆ ಬಂದಿದ್ದೀನಲ್ಲ, ಸೊ ಫ್ರೀ ಇದ್ದೀನಿ. ಸೊ ಇನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ತೀನಿ. ಸೊ ಅಲ್ಲಿ ಕೂಡ ನೀವು ಸಪೋರ್ಟ್ ಮಾಡಲೇಬೇಕು ಪ್ಲೀಸ್. ಎಸ್, ನಿಮ್ಮ ಥರ ಆ್ಯಕ್ಟಿಂಗ್ ಅವ್ರು ಮಾಡ್ತಿಲ್ಲ. ಇದಕ್ಕೆ ನಾನು ಉತ್ತರ ಕೊಡಲ್ಲ. ಇದಕ್ಕೆ ನಾನು ಏನು ಹೇಳಿದ್ರು ತಪ್ಪಾಗುತ್ತೆ, ಅಥವಾ ಆ ವ್ಯಕ್ತಿಗೆ ಅದು ನಾವು ಪಾಸಿಟಿವ್ ಆಗಿ ಹೇಳಿದ್ರು ಆ ವ್ಯಕ್ತಿ ಯಾವ ರೀತಿ ತಗೋತಾರೆ ಗೊತ್ತಿಲ್ಲ ಅಲ್ವಾ? ಸೊ ಇದ್ರ ಬಗ್ಗೆ ನಾನು ಮಾತಾಡಿದ್ರೆ ತಪ್ಪಾಗತ್ತೆ. ಬಟ್ ನನ್ನ ಒಂದು ನಿಮ್ಮ ಜೊತೆ ಒಂದು, ಅಯ್ಯೋ ಸಾರಿ ಹೋಯ್ತು ಮೆಸೇಜ್, ಸಾರಿ ಮಾ ಸಾರಿ. ಆತ ಏನೋ ಕೊಲ್ಯಾಬ್ರೇಷನ್ ಅಂತ ಹಾಕಿದ್ರಿ, ಮೆಸೇಜ್ ಮಾಡಿ ಮಾ, ನಾನು ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಎಸ್, ನನ್ನನ್ನು ಇಷ್ಟು ಇಷ್ಟಪಟ್ಟು, ನಿಜ ನಾನು ಅಂದ್ಕೊಂಡಿರಲಿಲ್ಲ ನನ್ನನ್ನು ಇಷ್ಟೆಲ್ಲ ಇಷ್ಟಪಡ್ತಿದ್ದೀರಾ ಅಂತ. ನಿಜ ಇದೊಂದು ನನ್ನ ಅದೃಷ್ಟನೇ ಇದು, ಇಷ್ಟು ಇಷ್ಟಪಡ್ತಿದ್ದೀರಾ ಅಂತ. ಸುಮಾರು ಇಂಡಸ್ಟ್ರಿ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನನ್ನ ಪರ್ಸ್ನಲ್ ಲೈಫಿನ ಫ್ರೆಂಡ್ಸ್ ಆಗಿರ್ಬೋದು, ಕಮೆಂಟ್ಸು ಕಾಲ್ಸು ತುಂಬ ಮಾಡಿ ಮಿಸ್ ಮಾಡ್ಕೋತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರಾ. ಅವರಿಗೂ ಕೂಡ thank you. Please come back ma'am. ಖಂಡಿತ ಬರ್ತೀನಿ ಮ್ಯಾಮ್, ಖಂಡಿತ. ಇನ್ನೊಂದು ಪ್ರಾಜೆಕ್ಟಲ್ಲಿ, ಹೊಸ ಪ್ರಾಜೆಕ್ಟಲ್ಲಿ ಸಿಕ್ಕಿದ ಕೂಡಲೇ, ಪಾತ್ರ ಇಷ್ಟ ಆಗಿದ್ದ ಕೂಡಲೇ ಒಪ್ಕೊಂಡು ನಿಮ್ಮೆಲ್ಲರೂ ಎಂಟರ್ಟೈನ್ ಮಾಡೋಕ್ಕೆ ಬರ್ತೀನಿ. ಹೌದು ಸಿಸ್, ಈಗ ಇರೋ ಗಂಗಾ ಅವರು ವಾಯ್ಸ್ ಸರಿ ಇಲ್ಲ. ಗಂಗಕ್ಕ ನಿಮಗೆ ನೀವೇ ಸರಿ. ಅಯ್ಯೋ, ನೀವಂದರೆ ತುಂಬಾ ಇಷ್ಟ ಅಕ್ಕ. Thank you Annapurna ಅವರೇ, thank you so much.
ನೀವು ತುಂಬ ಕನೆಕ್ಟ್ ಆಗಿದ್ದೀರಾ, ಸೊ ಕಮ್ ಬ್ಯಾಕ್ ಗಂಗಕ್ಕ. Thank you ಮಾ, thank you so much. Hi ಅಕ್ಕ ಲತಾ ಅವರು, ಹಾಯ್ ಲತಾ ಅವರೇ, ಹಾಯ್, ಹೇಗಿದ್ದೀರಾ? ಅರುಣ್ ಅವರು, ಗಂಗಕ್ಕ ನಿಮ್ಮ ಪಾತ್ರ ಮಿಸ್ ಮಾಡ್ಕೋತಿದ್ದೀವಿ, ಯಾಕೆ ಸೀರಿಯಲ್ ಬಿಟ್ರಿ? ಅದೇ ಇಷ್ಟೊತ್ತು ನಾನು ಅದನ್ನು ರೀಸನ್ ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಯಾರ ಮೇಲಿನ ಕೋಪ ಆಗಲಿ ಇನ್ನೊಂದು ಮತ್ತೊಂದು ಎಂತ ಇಲ್ಲ, ರೀಸನ್ ಆಲ್ರೆಡಿ ಹೇಳಿದ್ದೀನಿ. ಆ್ಯಂಡ್ ಯಾರಿಗೆಲ್ಲ thanks ಹೇಳಬೇಕು ಅವರಿಗೂ ಕೂಡ ನಾನು thanks ಹೇಳಿದ್ದೀನಿ. ಎಸ್, ಬನ್ನಿ ಸಿಸ್ ಪ್ಲೀಸ್ ನಮಗೋಸ್ಕರ. Thank you ma'am, thank you. ನೀವು ಅಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ, thank you. ಖಂಡಿತ ಒಂದು ಹೊಸ ಪಾತ್ರದಲ್ಲಿ ಬರ್ತೀನಿ. ಮೇನ್ ಬಾತ್ ಏನು, ಸಾರಿ ಸಿಸ್, ನನ್ನ ನೇಮ್ ಶ್ವೇತಾ. ಹಾಯ್ ಶ್ವೇತಾ ಅವರೇ. ಅಕ್ಕ ಬೇಗ ಬಾ. ಖಂಡಿತ ರೇಖಾ ಅವರು, ಬರ್ತೀನಿ ಖಂಡಿತ. ಎಸ್, ಆ್ಯಂಡ್ <laughs> ಪ್ರತಿ ಒಂದು ವಿಡಿಯೋ ನನ್ನ ಮನೆಯವರು ಸಂದೀಪ್ ಜೊತೆ ವಿಡಿಯೋ ಹಾಕಿದಾಗ ದುಬೈ ಗಂಡ ಇವರೇನಾ, ದುಬೈ ಗಂಡ ಇವರೇನಾ ಅಂತ ಅವರಿಗೂ ಕೂಡ ನೀವು ಪ್ರೀತಿ ತೋರಿಸಿದ್ದೀರಾ. Thank you, thank you so much. ಅವ್ರ ಪರವಾಗಿ ನಾನು ಕೂಡ ನಿಮ್ಮೆಲ್ರಿಗೂ thanks ಹೇಳ್ತೀನಿ. ಒಳ್ಳೇದಾಗಲಿ. Thank you ಪಾ, thank you so much. Miss you acting ಗಂಗಕ್ಕ. Hi Ganga, hi Pooja, hi Budda ಅವರೇ, Budda. Okay, missing you so much ಗಂಗಕ್ಕ. ಅನ್ನಪೂರ್ಣ ಅವರು, ನಿಮ್ಮ ನೆಕ್ಸ್ಟ್ ಪ್ರಾಜೆಕ್ಟಲ್ಲಿ ನೋಡೋಕ್ಕೆ ವೆಯ್ಟ್ ಮಾಡ್ತಿದ್ವಿ. Thank you ಮಾ. ನಿಮ್ಮ ಹೆಸರು ಜ್ಯೋತಿ? ನನ್ನ ಹೆಸರು Jyothi. Okay, hi, love you lot sis, love you. Yes, miss you. Yes, ನಾನು ಕೂಡ ನಾನು ನಿಮ್ಮನ್ನೆಲ್ಲರೂ ಮಿಸ್ ಮಾಡ್ಕೊಳ್ಳಲ್ಲ, ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ನಾನು ನಿಮ್ಮೆಲ್ಲರೂ ಎಂಟರ್ಟೈನ್ ಮಾಡ್ತೀನಿ. ಸೊ ಇನ್ನು ನೀವು ನನ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ನಾನು ನಿಮಗೆ ಖಂಡಿತ ಕನೆಕ್ಟ್ ಆಗೇ ಇರ್ತೀನಿ ಯಾವಾಗ್ಲೂ. ಆಲ್ the best ಅಕ್ಕ. Thank you Saraswati ಅವರೇ. ಶನ್ಮಿತ್ ಹಾಯ್ ಅಕ್ಕ, hi Shanmit. Vidya, your acting was very lively and lovely. Thank you ಮಾ, thank you so much. Hi, ನಾನು Chaitra. Hi Chaitra, miss you so much. Miss ಮಾಡ್ಕೊಬೇಡಿ, ಈಗಲೇ ಹೇಳಿದ್ನಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನಿಮ್ಮ ಜೊತೆ ಎಲ್ಲರ ಜೊತೆ ಕನೆಕ್ಟ್ ಆಗಿರ್ತೀನಿ. ಇಷ್ಟು ದಿನ ಅಫ್ಕೋರ್ಸ್ ಸೋಷಿಯಲ್ ಮೀಡಿಯಾದಲ್ಲೂ ತುಂಬ ಪ್ರೀತಿ ತೋರಿಸಿದ್ದೀರಾ, ಇನ್ನೂ ಚೆನ್ನಾಗಿ ತೋರಿಸಿ.
Love you, love you Chaitra, thank you. Priya ಅವರು ಸೂಪರ್ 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 ಅಕ್ಕ, thank you Priya. I can't come back. ಖಂಡಿತ ಅಮ್ಮ ವೈಶ್ಯ ಅವರೇ, ಖಂಡಿತ ಬರ್ತೀನಿ. ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಇರಲಿ. ಶನ್ಮಿತ್ ಹೇಗಿದ್ದೀರಾ ಅಕ್ಕ ನೀವು? ಚೆನ್ನಾಗಿದ್ದೀನಿ ಶನ್ಮಿತ್, ನೀವು ಹೇಗಿದ್ದೀರಾ? ಹಾಯ್ ಮಿಸ್ you ಅಕ್ಕ. ನೀವು ಯಾಕೆ ಹೋದ್ರಿ, ನೀವೇ ಇರಿ ಲಕ್ಷ್ಮೀ ಬಾರಮ್ಮದಲ್ಲಿ. ಧಾರಾವಾಹಿಲಿ ನಿಮ್ಮ ಪಾತ್ರ ಹೀರೋಯಿನ್ಗಿಂತ ಏನು ಕಮ್ಮಿ ಇರಲಿಲ್ಲ. Thank you ಮಾ, thank you so much. ನಮಸ್ಕಾರ ವೆಂಕಟೇಶ್ ಅವರೇ. ಕಾವೇರಿಯವರು ಲವ್ you. ಕವನ ಲಕ್ಷ್ಮೀ ಬಾರಮ್ಮಗೆ ನೀವಿರಲೇಬೇಕು ಅಕ್ಕ. Thank you ಅಮ್ಮ, thank you so much. Yes, ತುಂಬ ಪ್ರೀತಿ ಕೊಟ್ಟಿದ್ದೀರಾ. ಈ ಪ್ರೀತಿಗೆ ಯಾವಾಗಲೂ ನಾನು ಸದಾ ಚಿರಋಣಿ. ಆಗಲೇ ಹೇಳ್ದಾಗೆ ಈಗ 2 ಸೀರಿಯಲ್ ರನ್ನಿಂಗಲ್ಲಿದೆ, ಶ್ರಾವಣಿ ಸುಬ್ರಹ್ಮಣ್ಯ ಆ್ಯಂಡ್ ರಾಧಿಕಾ. ಆದಷ್ಟು ಬೇಗ ಇನ್ನೊಂದು ಪಾತ್ರ, ಚೆಂದಾಗಿರೋ ಪಾತ್ರ, ನನಗೆ ಓಕೆ ಈ ಪಾತ್ರನ ಒಪ್ಕೊಂಡು ಮಾಡ್ಬೋದು ಅನ್ನೋ ಪಾತ್ರ ಸಿಕ್ಕಿದ್ರೆ ಖಂಡಿತ ಆ ಪಾತ್ರದ ಮೂಲಕ ನಾನು ನಿಮ್ಮನ್ನು ಬಂದು ಎಂಟರ್ಟೈನ್ ಮಾಡ್ತೀನಿ. ಆ್ಯಂಡ್ ಅಲ್ಲಿವರೆಗೂ ಎಸ್, ನನ್ನ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲೂ ನೀವು ನನ್ನ ಬೇರೆ ಹೆಸರಿಟ್ಟು ಮಿಸ್ ಮಾಡ್ಕೋಬಾರ್ದು ಅಂತ. ಗಂಗಕ್ಕ, I am your fan from Hyderabad. Thank you, thank you so much. Coffee ಆಯ್ತಾ ಅಕ್ಕ? ಹಾಂ ಆಯಿತು, ಆಯ್ತಪ್ಪ. ನಿಮ್ದಾಯ್ತಪ್ಪ ಗೀತಾ? ತುಂಬ ಚೆನ್ನಾಗಿ ಇರುತ್ತೆ ರೀ. Thank you Venkatesh ಅವರು, thank you. We love you always Akash, thank you ಪಾ. ಆ್ಯಂಡ್ ಎಸ್, ಎಲ್ಲೂ ನನ್ನ ಹೆಸರು ಕನ್ಫ್ಯೂಸ್ ಆಗಬಾರ್ದು ಅಂತ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು. ಆ್ಯಂಡ್ ಮೋಜ್ ಆಗ ಯೂಸ್ ಮಾಡ್ತಿದ್ದೆ, ಈಗ ಅಷ್ಟು ಯೂಸ್ ಮಾಡ್ತಿಲ್ಲ. ಆ್ಯಂಡ್ ಯೂಟ್ಯೂಬಲ್ಲೂ ಕೂಡ ಆ್ಯಕ್ಟ್ರೆಸ್ ಹರ್ಷಿತಾ ಅಂತಲೇ ನಾನಿದ್ದೀನಿ. ಯೂಟ್ಯೂಬಲ್ಲಿ ಕೂಡ 153K subscribers ಆಗಿದ್ದೀರಾ. ಆ್ಯಂಡ್ ಅದಕ್ಕೂ ಕೂಡ ನಾನು thank you so much. ಅದರದ್ದು ಕೂಡ ಒಂದು ಲೈವ್ ಬರಬೇಕಿತ್ತು ಅಂತ ಅಂದ್ಕೊಂಡಿದ್ದೆ, ಬಟ್ ಇನ್ಸ್ಟಾಗ್ರಾಮಲ್ಲಿ ಒಂದು 100K ಆದಮೇಲೆ ಲೈವ್ ಬರೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರ ಒಂದು ಪ್ರಶ್ನೆಗೆ ಉತ್ತರ ಕೊಡೋಣ ಅಂತ ಅನ್ನಿಸ್ತು. ಎಸ್, ಬ್ಯಾಟ್ರಿ 3% ಇದೆ, ಇನ್ನು ಗೊತ್ತಿಲ್ಲ ಯಾವಾಗ ಸ್ವಿಚ್ ಆಫ್ ಆಗುತ್ತೆ ಅಂತ. ಎಸ್, ಮಿಸ್ you ಅಕ್ಕ ಕಾವೇರಿ ಅವರು. ಯಾಕೆ ಬಿಟ್ರಿ, ಯಾಕೆ ಬಿಟ್ಟೆ ಅನ್ನೋದನ್ನು ನಾನು ಆಲ್ರೆಡಿ ಇನ್ಫಾರ್ಮ್ ಮಾಡಿದೆ ಮ್ಯಾಮ್. ಗಂಗಕ್ಕ love you, love you Kavana. Hi hi. Yes, ಇದೇ ಪ್ರೀತಿ ನಾನು ಪ್ಲೀಸ್, ಇದೇ ಪ್ರೀತಿ ಯಾವಾಗಲೂ ನನ್ನ ಮೇಲಿರಲಿ. ಯಾಕೆಂದರೆ ಈ ಥರ ಒಂದು ಪ್ರೀತಿನ ಪಡೆಯೋಕ್ಕೆ ಪುಣ್ಯ ಮಾಡಿದ್ದೀನಿ ನಾನು. ಸೊ ಹಾಗಾಗಿ ಈ ಪ್ರೀತಿ ಯಾವಾಗಲೂ ಇರಲಿ. And yes, thank you Colors Kannada, ನಿಮ್ಮೆಲ್ರಿಗೂ thank you, thank you so much. ನೀವು ನಿಮ್ಮ ಪ್ರೀತಿ ಸಪೋರ್ಟೇ ಇವತ್ತು ನಾನು ಏನು ಹೇಳಲಿ, ನಾನು ಈ ಥರ ಒಂದು ರೆಕಗ್ನೈಸ್ ಆಗೋದಕ್ಕೆ ಕಾರಣ. ಎಸ್, ನಿಮ್ಮೆಲ್ರಿಗೂ thank you, thank you so much. And Colors Kannada thank you, Milana Prakash sir, Jaimata combines and complete ಲಕ್ಷ್ಮೀ ಬಾರಮ್ಮ ಟೀಮ್ಗೆ thank you, thank you so much. Bye. ಯಾವಾಗಲೂ ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕನೆಕ್ಟ್ ಇರ್ತೀನಿ. ಅಲ್ಲಿ ಒಳ್ಳೊಳ್ಳೆ ನನ್ನ ಓನ್ ಡೈಲಾಗ್ಸ್, ಅಂದರೆ ನಂದೆಲ್ಲ ಡೈಲಾಗು, ಸಂದೀಪ್ ಡೈಲಾಗ್ ಕೂಡ ನಾನು ವಿಡಿಯೋಸ್ ಮಾಡ್ತಾ ಇದ್ದೆ. ಸೊ ಅದು ನೀವೆಲ್ಲರೂ ತುಂಬ ಇಷ್ಟಪಟ್ಟಿದ್ರಿ. ಸೊ ಅದನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಒಂದಷ್ಟು ಬ್ರೇಕ್ ಮಾಡಿದ್ದೆ, ಈ ಬ್ಯುಸಿ ಶೆಡ್ಯೂಲಲ್ಲಿ ಮಾಡೋಕ್ಕಾಗಿರಲಿಲ್ಲ. ತುಂಬ ಇಷ್ಟಪಡ್ತಿದ್ರಿ ಆವತ್ತು ಒಂದು ಓನ್ ವಾಯ್ಸ್ ಡೈಲಾಗ್ಸ್ನ. ಅಫ್ಕೋರ್ಸ್ ಅದು ಸಂದೀಪ್ ಡೈಲಾಗು, ಯಾವುದು ರಿಪೀಟೆಡ್ ಅಲ್ಲ, ಯಾವುದು ಕಾಪಿ ಅಲ್ಲ. ಇನ್ನು ಆ ಥರ ವೀಡಿಯೋಸ್ ಆಗಿರ್ಬೋದು, ಬೇರೆ ಎಂಟರ್ಟೈನ್ ಕಾಮಿಡಿ ವಿಡಿಯೋಸ್ ಕೂಡ ನೀವು ಇಷ್ಟಪಡ್ತಾಯಿದ್ರಿ. ಆ ಥರ ಎಲ್ಲ ಒಂದು ವೀಡಿಯೋಸ್ಗಳಲ್ಲಿ ನಿಮ್ಮನ್ನು ಎಂಟರ್ಟೈನ್ ಮಾಡ್ತೀನಿ ಆದಷ್ಟು ಬೇಗ. ಸ್ಕ್ರೀನ್ ಮೇಲೂ ಇಷ್ಟ ಆಗುವಂಥ ಪಾತ್ರ ಬಂದರೆ ಖಂಡಿತ ನಾನು ಒಪ್ಕೊಂಡು ಎಸ್ ಬರ್ತೀನಿ. ಬಾಯ್ ಸಿಸ್ಟರ್, ಬಾಯ್ ಪಾ, bye. Thank you, thank you so much, thank you, bye.